ಲ್ಯಾಪ್ಟಾಪ್ಗೆ ಆಗ್ರಹಿಸಿ ಗದಗ್ನಲ್ಲಿ RDPR ವಿವಿ ವಿದ್ಯಾರ್ಥಿಗಳ ಪ್ರತಿಭಟನೆ. ಗದಗ ನಗರದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯ ಆವರಣದಲ್ಲಿ ಲ್ಯಾಪ್ಟಾಪ್ಗಾಗಿ ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದ ಘಟನೆ ಜರುಗಿದೆ. ವಿಶ್ವವಿದ್ಯಾಲಯದ ಪಿಜಿ ಹಾಗೂ ಯುಜಿ ಕೋರ್ಸಿನ ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳು ಲ್ಯಾಪ್ಟಾಪ್ ನೀಡುವಂತೆ ಆಗ್ರಹಿಸಿದ್ರು. ಕಳೆದ ಮೂರು ವರ್ಷಗಳಿಂದ ಸರ್ಕಾರ ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ನೀಡಿಲ್ಲ. ಎಸ್ಸಿಪಿ ಮತ್ತು ಎಸ್ಡಿಪಿ ಯೋಜನೆಯ ಹಣವನ್ನು ದುರ್ಬಳಕೆ ಮಾಡಿಕೊಂಡು ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡ್ತಾ ಇದೆ ಎಂದು ವಿದ್ಯಾರ್ಥಿಗಳು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸರ್ಕಾರ ಹಾಗೂ ವಿವಿಯ ಆಡಳಿತ ಮಂಡಳಿಯ ವಿರುದ್ಧವೂ ಕೂಡ ವಿದ್ಯಾರ್ಥಿಗಳು ಧಿಕ್ಕಾರ ಕೂಗೋದ್ರ ಮುಖೇನ ಪ್ರತಿಭಟನೆ ಮಾಡಿದ್ದಾರೆ. ಚಂದ್ರಶೇಖರ್ ಸೋಮಣ್ಣವರ.
ಬೇಕೇ ಬೇಕು, ಬೇಕೇ ಬೇಕು. ವಿರೋಧ ರಾಜ್ಯ ಸರ್ಕಾರಕ್ಕೆ, ದಲಿತ ವಿದ್ಯಾರ್ಥಿಗಳ ವಿರೋಧ ರಾಜ್ಯ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ. ವಿದ್ಯಾರ್ಥಿಗಳ ವಿರೋಧ ವಿಶ್ವವಿದ್ಯಾಲಯಕ್ಕೆ ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಬೋಲೋ ಬೋಲೋ ಭಾರತ್ ಮಾತಾ ಕಿ.
ತಾತ್ಕಾಲಿಕವಾಗಿ ಸಮಾಧಾನ ಪಡಿಸುವಂತ ಕೈಗಳು ಬರ್ತಾವು.
ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ?
ಯು ಜಿ ಎಷ್ಟು ಜನ ಇದ್ದಾರೆ ಅಂತ ನಾನು ಮಾಹಿತಿ ತಗೋತೀನಿ. ತಗೊಂಡು ವಿ ಸಿ ಹತ್ರ ಮಾತಾಡ್ತೀನಿ. ಇಲ್ಲ, ಅದು ನೋಡೋಣ ಮ್ಯಾಕ್ಸಿಮಮ್.
ಯಾಕಂದ್ರೆ ಸರ್, ನಾವ್ ಹೇಳ್ತೀವಿ ಸರ್.
ಇಲ್ಲಪ್ಪ, ನಾನು ನಾನು ನಮ್ ಕೇಳ, ಈಗ ನಿಮಗೆ ಲ್ಯಾಪ್ಟಾಪ್ ಅನ್ನ ಹೊರತುಪಡಿಸಿ ಬೇರೆ ಯಾವುದೇ ವಿಷಯದಲ್ಲಿ ನಮ್ಮ ವಿಶ್ವವಿದ್ಯಾಲಯ ಸ್ಟಾಫ್ ಆಗಿರ್ಬೋದು, ವಿ ಸಿ
ಸಚಿವರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಜಿಂದಾಬಾದ್, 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 ಬೋಲೋ ಜಿಂದಾಬಾದ್, ಜಿಂದಾಬಾದ್. ಎಲ್ಲಿವರೆಗೂ?
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ದಲಿತ ವಿದ್ಯಾರ್ಥಿಗಳಿಗೆ ಆಗುತ್ತಿರುವ ಅನ್ಯಾಯಕ್ಕೆ, ದಲಿತ ವಿದ್ಯಾರ್ಥಿಗಳಿಗೆ ಆಗುತ್ತಿರುವ ಅನ್ಯಾಯ.
ತಾತ್ಕಾಲಿಕವಾಗಿ ಸಮಾಧಾನ. ನಾವು ಶಿಕ್ಷಕರಂತ ಅವ್ರಿಗೆ ಗೌರವ ಕೊಡ್ತೀವಿ ಮತ್ತು ನಾವು ಅಲ್ಲಿ ವಿದ್ಯಾರ್ಥಿಗಳಿಗೆ ಗೌರವ ಕೊಟ್ಟು ಸುಮ್ಮನೆ ಹೋಗ್ತೀವಿ. ಆದಂದ್ರೆ ನಮ್ ಈಗ ದಲಿತ ವಿದ್ಯಾರ್ಥಿಗಳಿಗೆ ದೌರ್ಜನ್ಯ ಆಗ್ಬಾರ್ದು. ಯಾಕಂತಂದ್ರೆ ಫಸ್ಟ್ ಇಯರ್ ಇಂದ ಕೇಳ್ಕೊಂತ ಹೋರಾಟ ಮಾಡ್ಕೊಂತ ಫೈನಲ್ ಇಯರ್ ಬಂದಾರ. ಈ ಫೈನಲ್ ಇಯರ್ ಬಂದ್ರು ಏನ್ ಅಂತ ಆಶ್ವಾಸನೆ ಕೊಡ್ತಾರ ಅಂದ್ರೆ ಎಪ್ಪತ್ತೆರಡು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಂಶಿ ಅಂತ. ನಾನು ಇದೇ ಕರ್ನಾಟಕ ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯದಲ್ಲಿ ಬಿ ಎ ವ್ಯಾಸಂಗ ಮಾಡ್ತಾ ಇದ್ದೀನಿ. ಈಗಾಗಲೇ ನಾವು S C S T students ಏನಿದ್ದೀವಿ, ಮೂರು ವರ್ಷ ಆಯಿತು ಜಾಯಿನ್ ಆಗಿ. ಮೊದಲನೇ ಬ್ಯಾಚ್ ಏನಿತ್ತು ಅವ್ರಿಗೆಲ್ಲ ಒಂದನೇ ವರ್ಷದಲ್ಲಿ ವಿತಿನ್ ಎರಡು ತಿಂಗಳಲ್ಲಿ ಕೊಟ್ಟಿದ್ದಾರೆ. ನಾವು ಮೂರು ವರ್ಷದಿಂದ ಸುಮಾರು ಐದಾರು ಸಲ ಮನವಿ ಕೊಟ್ಟಿದ್ದೀವಿ. ಮೊನ್ನೆ ಎಲ್ಲ ಮಾತಾಡಿದ್ವಿ, ಆದರೆ ಯಾವುದೇ ರೀತಿಯಂಥ ರೆಸ್ಪಾನ್ಸ್ ಕೊಡ್ತಿಲ್ಲ. ನಮ್ಮ ಹಕ್ಕೇನಿದೆ ಅದನ್ನು ನಾವು ಕೇಳಕ್ಕೆ ಬಂದಿದ್ದೀವಿ ಇವತ್ತು. ಸುಮಾರು ಮೂರು ವರ್ಷ ಆಗಿದೆ. ಈಗ ಮುಂದೆ ತಿಂಗಳು ನಮಗೆ ಇಂಟರ್ನ್ಶಿಪ್ ಇದೆ. ಮೂರು ವರ್ಷದಿಂದ ಇಲ್ಲೇನು ಹೇಳ್ತಾರೆ ಅಂದರೆ ಸ್ಕಿಲ್ ಡೆವಲಪ್ಮೆಂಟ್ ಅಂತ ಹೇಳ್ತಿದ್ದಾರೆ. ಯಾವುದೇ ರೀತಿ ಸ್ಕಿಲ್ ಡೆವಲಪ್ಮೆಂಟ್ ನಮ್ಗೆ ಕೊಡ್ತಾ ಇಲ್ಲ. ಲ್ಯಾಪ್ಟಾಪ್ ಕೊಟ್ಟಿದ್ರೆ ಇಷ್ಟೊತ್ತಿಗೆ ನಾವು ಮೂರು ವರ್ಷದಲ್ಲಿ ಸುಮಾರು ಒಂದು ಬೇಸಿಕ್ಸ್ ಆದರೂ ಕಲ್ತ್ಕೊಂತಿದ್ವಿ. ಯಾ- ಎಲ್ಲಿ ಗ್ರಾಮೀಣಾಭಿವೃದ್ಧಿ ಸ್ಟೂಡೆಂಟ್ಸ್ ಇದ್ದಾರೆ ಗ್ರಾಮೀಣ ಪ್ರದೇಶಗಳಿಂದ, ಅವರಿಗೆ ಮೂರು ವರ್ಷ ಏನಾದರೂ ಲ್ಯಾಪ್ಟಾಪ್ ಕೊಟ್ಟಿದ್ರೆ ಇಷ್ಟೊತ್ತಿಗೆ ಅವ್ರು.
ಹಲವಾರು ವರ್ಕ್ಶಾಪ್ಗಳನ್ನು, ಲ್ಯಾಪ್ಟಾಪ್ ಆಗಲಿ, ಪ್ರೊಜೆಕ್ಟ್ ಆಗಲಿ, ಎಲ್ಲ ಈ ಸತತವಾದ ಪ್ರೊಜೆಕ್ಟನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಭಾಳ ವಿದ್ಯಾರ್ಥಿಗಳು ಸಮಸ್ಯೆಯನ್ನು ಅನುಭವಿಸ್ತಿದ್ದಾರೆ. ಪ್ರತಿಯೊಬ್ಬರು ಹೋಗಿ ಲ್ಯಾಬಲ್ಲೇ ಮಾಡ್ತಂದ್ರೆ ಕೆಲಸ ಆಗಾಗಿಲ್ಲ. ಇದೆ ಪ್ರತಿಯೊಬ್ಬರಿಗೆ ಸಮಸ್ಯೆ ಆಗೋದ್ರಿಂದ ಪ್ರತಿಯೊಬ್ಬರಿಗೂ ಲ್ಯಾಪ್ಟಾಪ್ ಬೇಕು. D P G final student ಮತ್ತು U G U G first, second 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 ಈ ಈಗ ಜಾಯ್ನ್ ಆಗಿರ್ತಕ್ಕಂಥ ಎಲ್ರಿಗೂ ಲ್ಯಾಪ್ಟಾಪ್ ಬೇಕಂತ ನಾವು ಮನವಿ ಮಾಡ್ತಾ ಇದ್ದೀವಿ.
ನಿನ್ನ ಹೆಸರು? ನಿಮ್ಮ ಹೆಸರು? ನಿನ್ನ ಹೆಸರು?
ಮೈಲಾರಪ್ಪ ಚಲವಾದಿ.
ಹ್ಞೂ.
ನಮಸ್ತೆ. ಈ ಒಂದು ವ್ಯವಸ್ಥೆ ಇಂದು ಪ್ರತಿಭಟನೆ ಕಾರ್ಯ ನಡು ನಡೆ- ನಡೆಸಲು ಉದ್ದೇಶ ಏನಪ್ಪಾ ಅಂತಂದ್ರೆ, ಸತತ ಈ ವಿಶ್ವವಿದ್ಯಾಲಯದಲ್ಲಿ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗೈತಿ. ಅದನ್ನ ಒಪ್ಕೋ ಅದನ್ನ ಯಾರು ಕೇರ್ ಮಾಡ್ತಾ ಇಲ್ಲ. ಸತತ ಎರಡು ವರ್ಷದಿಂದ ನಾವು ಒಂದೂವರೆ ವರ್ಷ ಆಯಿತು, ಸುಮಾರು ಬಾರಿ ಮಿನಿಸ್ಟ್ರಿಗೆ ಲೆಟರ್ ಕೊಟ್ಟಿವಿ, ನಮ್ಮ ರಿಜಿಸ್ಟ್ರಿಗೆ ಲೆಟರ್ ಕೊಟ್ಟಿದ್ದೀವಿ. ಯಾರ ರೀತಿ ಸರಿಯಾಗಿ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಆಶ್ವಾಸನೆ ಬ- ಆಶ್ವಾಸನೆ ಬ- ಭರವಸೆಗಳು ಬೇಡ ನಮಗೆ, ಸ್ಪಷ್ಟವಾದಂಥ ಬರೆದುಕೊಳ್ಳಿ ನಮಗೆ. ಅಂದಲೇ ನಾವು ಪ್ರತಿಭಟನೆ ಆ, ಇದಕ್ಕೆ ಪ್ರತಿಭಟನೆಗೆ ವಿರಾಮ ಹೇಳ್ತೀವಿ. ಸತತವಾಗಿ ರೈತ ಇದು ನಮ್ಮ ವಿಶ್ವವಿದ್ಯಾಲಯದೊಳಗ ಗ್ರಾಮೀಣ ಅಭಿವೃದ್ಧಿ ಅಂತೇಳಿ ಒಂದು ಅವಕ ಒಂದು ಸ್ಲೋಗನ್ ಮಾಡ್ಕೊಂಡಿದಾರ. ಇದ್ರ ಗ್ರಾಮೀಣ ಅಭಿವೃದ್ಧಿ ಅಂದ್ರೆ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಿದೆ. ಇಲ್ಲಿ ನಾವು ಕೇಳೋರಿಲ್ಲ. ಸತತವಾಗಿ ಒಂದು ವರ್ಷದಿಂದ ನಾವು ಕೇಳ್ತಾ ಇದ್ದೀವಿ. ಈ ಬೇರೆ ಎಲ್ಲ ವಿಶ್ವವಿದ್ಯಾಲಯಕ್ಕೆ ಲ್ಯಾಪ್ಟಾಪ್ ಎಲ್ಲ ವಿತರಣೆ ಆಗ್ತಿದ್ವು, ನಮ್ಮ ವಿಶ್ವವಿದ್ಯಾಲಯಕ್ಕೆ ಯಾಕೆ ಆಗ್ತಿಲ್ಲ? ಇದನ್ನ ಇದಕ್ಕೆ ಮೂಲ ಕಾರಣ ಏನು ಅನ್ನೋದನ್ನ ನಮಗೆ ಸ್ಪಷ್ಟವಾಗಿ ಅವ್ರು ಕೊಡಲೇಬೇಕು. ಇದು ನಮ್ಮ ಆ, ಎಲ್ಲರ ಬೇಡಿಕೆ, ನನ್ನ ಒಬ್ಬ ಎಲ್ಲರ ಬೇಡಿಕೆ ಆಗಿರೋದ್ರಿಂದ ಸ್ಪಷ್ಟವಾದಂಥ ರಿಸ್ಪಾನ್ಸ್ ಬೇಕು ಎಲ್ಲರಿಂದ ಅಂತ ಇದನ್ನ ಕೆ- ಮನವಿ ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರು? ನಿಮ್ಮ ನಿನ್ನ ಹೆಸರು? ನಿನ್ನ ಹೆಸರು?